Nithya jeevanaಗೆ ಸ್ವಾಗತ. ನಾನು ಇವತ್ತು ವೆಂಕಟರಮಣ ಸ್ವಾಮಿ ದೇವಸ್ಥಾನದ ಬಗ್ಗೆ ಇದು ಮಾ ಹೇಳ್ತಾ ಇದ್ದೀನಿ. ಇದು ಅರಸೀಕೆರೆ ಹತ್ರ ಇದೆ. ಫಸ್ಟು ತಿರುಪತಿಗೆ ಚಿತ್ರದುರ್ಗದ ಪಾಳ್ಯಗಾರರು ಅಲ್ಲಿ ವಾರಕ್ಕೆ ವರ್ಷದಲ್ಲಿ ಒಂದು ಸತಿ ಹೋಗ್ತಿದ್ರಂತೆ. ಒಂದು ವಾರ ಆಗೋಗ್ತಾ ಇತ್ತಂತೆ. ಆಗೆಲ್ಲ ಇಷ್ಟೊಂದು ಬಸ್ಸುಗಳು ಮತ್ತು ಕಾರುಗಳು, ಸ್ವಂತ ಓನ್ ಗಾ ವೆಹಿಕಲ್ಸ್ಗಳ ಅನುಕೂಲ ಇರಲಿಲ್ವಂತೆ. ತುಂಬ ನೂರಾರು ವರ್ಷದ, ಸಾವಿರಾರು ವರ್ಷದ ಶತಮಾನ ಅಂತ ಇದು ದೇವಸ್ಥಾನದ್ದು. ಹಂಗಾಗಿ ಹೊರಟೋಗ್ತಿದ್ರಂತೆ ಎಲ್ಲರೂ. ಎತ್ತಿನ ಗಾಡಿ ಕಟ್ಕೊಂಡು ಹೊರಟೋದ್ರೆ ತುಂಬ ದಿನ ಆಗೋಗ್ತಿತ್ತಂತೆ ಹೋಗಿ ಬರೋ ಅಷ್ಟೊತ್ತಿಗೆ. ಇಲ್ಲಿ ಪಾಳೆಗಾರ ಅಂದರೆ ಮನೆತನ, ಅದು ಹಸು ಕರು ಮತ್ತು ಮನೆತನ ಅಂತ ಇರುತ್ತಲ್ಲ, ಒಕ್ಕಲ್ತನ ಅಂದಮೇಲೆ ಸಂಸಾರ ಇರುತ್ತೆ. ಮನೆ ಮಂದಿಯವರೆಲ್ಲ ಹೊರಟೋಗ್ಬಿಟ್ರೆ ಕಷ್ಟ ಆಗ್ತಿತ್ತಂತೆ. ಆಮೇಲೆ ಒಂದು ದಿವಸ ವೆಂಕಟರಮಣ ಸ್ವಾಮಿ ಪಾಳ್ಯಗಾರನ ಕನಸಲ್ಲಿ ಬಂದ್ಬಿಟ್ಟು, ನೀನು ಯಾಕಪ್ಪ ಅಲ್ಲಿವರೆಗೂ ಹೋಗ್ತೀಯ, ನನ್ನ ಹುಡಿಕೊಂಡು ನಾನು ಇಲ್ಲೇ ಇದ್ದೀನಿ ಅಂತ ಹೇಳಿದ್ರಂತೆ. ನೀನು ಎಲ್ಲಿದೀಯ ಸ್ವಾಮಿ ಅಂತ ಹೇಳೋಷ್ಟರಲ್ಲಿ ನಾನು ತುಳಸಿ ಮಣಿನ ನಾನು ಬಿಟ್ಕೊಂಡು ಹೋಗ್ತೀನಿ, ಎಲ್ಲಿಗೆ ಎಂಡ್ ಆಗತ್ತೆ ಅಲ್ಲಿ ನನ್ನ ಗುಡಿನ ನಿರ್ಮಾಣ ಮಾಡು ಅಂತ ಹೇಳಿದ್ರಂತೆ ಅವರು. ಆವಾಗ ಇವರು ಪಾಳ್ಯಗಾರರು ಮ ತುಳಸಿ ಮಣಿನ ಹಾರಿಸ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಎಂಡಾದಂಥ ಕ ಜಾಗ ಅಂತ ಇದು ಈ ದೇವಸ್ಥಾನ ಕಟ್ಟಿರೋದು. ತುಂಬ ಚೆನ್ನಾಗಿದೆ, ತುಂಬ ವಿಶಾಲವಾಗಿದೆ. ಮತ್ತು ಮೇಲ್ಗಡೆ ಬೆಟ್ಟದ ಮೇಲೆ ಹೋಗಬೇಕು ಅಂತ ಅಂದರೆ ಒಬ್ಬೊಬ್ರೇ ಹೋಗೋಕ್ಕಾಗೋದಿಲ್ಲ. ಇಲ್ಲಿ ಒಂದು ಮೂರು ನಾಲ್ಕು ಜನ ಜೊತೆನಲ್ಲಿ ಹೋಗಬೇಕು. ಪ್ರಾಣಿಗಳ ಸೌಂಡೆಲ್ಲ ಒಂಥರ ಸೂಕ್ಷ್ಮವಾಗಿ ಗಮನಿಸಿದ್ರೆ ಕೇಳಿಸುತ್ತೆ ನೋಡಿ ಒಂದ್ಸತಿ. ಮೇಲ್ಗಡೆ ದೇವಸ್ಥಾನ ಓಪನ್ ಆಗೋದಂತೂ ಶನಿವಾರ ಮಾತ್ರ ಅಂತೆ. ನಾವು ಹೋಗಿದ್ದಿದ್ದು ಬುಧವಾರ, ಹಾಗಾಗಿ ಅವತ್ತು ಓಪನಿಂಗ್ ಇರಲಿಲ್ಲ ದೇವಸ್ಥಾನ. ಅಲ್ಲಿ ಎಲ್ಲರೂ ಒಬ್ಬೊಬ್ರು ಇಬ್ಬಿಬ್ರು ಏನಕ್ಕೆ ಬರ್ತೀರಾ, ಜಾಸ್ತಿ ಜನ ಬರಬೇಕು ಅಂತ ಅಂದರು. ನಮಗೆ ಗೊತ್ತಿರಲಿಲ್ಲ ಸ್ವಾಮಿ, ಬಂದ್ಬಿಟ್ವಿ ಅಂತ ಹೇಳಿದ್ವಿ. ತಾಳಬೆಟ್ಟದಲ್ಲಿ ಯಾವಾಗೂ ನಿತ್ಯ ಡೈಲಿ ಪೂಜೆ ಮಾಡ್ತಾರೆ. ಅಲ್ಲಿನೂ ವೆಂಕಟರಮಣ ಸ್ವಾಮಿನೇ ತಾಳಬೆಟ್ಟದಲ್ಲಿರೋದು. ಆದರೆ ತುದಿ ಬೆಟ್ಟಕ್ಕಂತೂ ಅಲ್ಲೂ ವೆಂಕಟರಮಣ ಸ್ವಾಮಿನೇ ಶನಿವಾರ ಮಾತ್ರ ಓಪನ್ ಮಾಡ್ತಾರಂತೆ. ಇದು ಚಿತ್ರದುರ್ಗದ ಪಾಳ್ಯಗಾರರು ಈ ದೇವಸ್ಥಾನನ ನಿರ್ಮಾಣ ಮಾಡಿದ್ದಾರೆ ಅಂತೆ ಸ್ನೇಹಿತರೆ. ತುಂಬ ಚೆನ್ನಾಗಿದೆ. ಈ ನೀವು ಯಾರಾದ್ರೂ ಈ ಕಡೆ ಬಂದವರು ಹೋಗಿ ಬರ್ಬೋದು. ಒಂದು ದಿನಕ್ಕೆ ತುಂಬ ನೋಡೋದಕ್ಕೆ ತುಂಬಾ ಚೆನ್ನಾಗಿದೆ ದೇವಸ್ಥಾನ, ವಿಶಾಲವಾಗಿದೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಅಷ್ಟೇ, ನಾನು ಈ ದೇವಸ್ಥಾನಕ್ಕೆ ಹೋಗಿದ್ವಿ, ಹಂಗಾಗಿ ಇದನ್ನು ವಿಡಿಯೋ ಮಾಡಿ ನಮ್ಮ ಸ್ನೇಹಿತರಿಗೆ ತೋರಿಸ್ಬೇಕು ಅನ್ನಿಸ್ತು, ಅದಕ್ಕೆ ನಾನು ಇದನ್ನು ಮಾಡಿದ್ದೀನಿ ಸ್ನೇಹಿತರೆ. ಧನ್ಯವಾದ, ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.